ಅವಳೇ ರಾಧೆ. ಕೃಷ್ಣ ಬೃಂದಾವನವನ್ನು ಬಿಟ್ಟು ಮಥುರೆಗೆ ಹೋದ ಮೇಲೆ ರಾಧೆಗೆ ಬೃಂದಾವನದ ಬೀದಿಗಳಲ್ಲಿ ನಡೆದಾಡುವಾಗಲೆಲ್ಲ ಹೆಜ್ಜೆ ಹೆಜ್ಜೆಗೂ ಅವನೇ ಕಾಣುತ್ತಿದ್ದ. ಕೆಲ ದಿನಗಳು ಸರಿದ ಮೇಲೆ ಹೆಜ್ಜೆ ಹೆಜ್ಜೆಗೂ ರುಕ್ಮಿಣಿ, ಭಾಮೆ, ಜಾಂಬವತಿ, ಕಾಲಿಂದಿ, ಮಿತ್ರವೃಂದೆ, ಸತ್ಯೆ, ಭದ್ರೆ, ಲಕ್ಷಣೆಯರು ಕಾಣತೊಡಗಿದರು. ತನ್ನ ಚಿತ್ತ ಮಾಧವನಲ್ಲದೆ ಆತ ವರಿಸಿದ ಹೆಣ್ಣುಗಳ ಮೇಲೆ ನಿಂತಿತಲ್ಲ ಎಂದು ವ್ಯಥೆಪಟ್ಟಳು ರಾಧೆ. ಯಾವಾಗಲೂ ಅವನೊಂದಿಗೆ ದನಗಳನ್ನು ಕಾಯಲು ಹೋಗುತ್ತಿದ್ದ ಕಾಡಿನಂಚಿನ ಪರಿಚಿತ ಹೊಂಗೆಯ ಮರದಡಿ ಅವಿತಿಟ್ಟ ಕೊಳಲನ್ನು ಕೈಯಲ್ಲಿಡಿದು ಅತ್ತು ಬಿಟ್ಟಳು ರಾಧೆ. ಆಗ ಅವಳ ಕಣ್ಣಿಗೆ ಕೃಷ್ಣನು ಕಂಡ. ಎಲ್ಲಿ ಹೋಗಿದ್ದೆ ನನ್ನ ಮಾಧವ ಎಂದು ಕೇಳಿದಳು. ಅವನು ಉತ್ತರಿಸದೆ ಮುಗುಳು ನಕ್ಕ. ಅವಳು ತಲೆಬಾಗಿ ಅವನ ಕೋಮಲ ಪಾದಗಳನ್ನು ಕಂಬನಿಯ ಮುತ್ತುಗಳಿಂದ ಅಲಂಕರಿಸಿದಳು. ಅವಳೇ ರಾಧೆ.